ಹಾಯ್ ಗೈಸ್, ನೋಡಿ ಒಂದು ಬಿಗ್ ಅಪ್ಡೇಟ್ ಏನು ಸಿಕ್ಕಿದೆ ಗೊತ್ತಾ? ಈಗ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಅತ್ಯಂತ ಭೀಕರವಾಗಿ ಯುದ್ಧ ಆರಂಭವಾಗಿದೆ. ಹಾಗಾದರೆ ನೋಡಿ, ಪಾಕಿಸ್ತಾನ ಏನು ಮಾಡ್ತಾ ಇದೆ ಅಂದರೆ ನರಿ ಬುದ್ಧಿಯನ್ನು ತೋರಿಸ್ತಾ ಇದೆ. ಪಾಕಿಸ್ತಾನಕ್ಕೆ ನೇರವಾಗಿ ಭಾರತದ ಜೊತೆಗೆ ಯುದ್ಧ ಮಾಡಲಿಕ್ಕೆ ಶಕ್ತಿ ಇಲ್ಲ. ಹಾಗಾಗಿ ಪಾಕಿಸ್ತಾನ ಸೈಬರ್ ಮುಖಾಂತರ ನಮ್ಮ ಭಾರತೀಯರಲ್ಲಿ, ಭಾರತೀಯರ ಒಂದು ಜನರಲ್ಲಿ ಆ ಸೈಬರ್ ಅಟ್ಯಾಕನ್ನು ಮಾಡ್ತಾ ಇದೆ ಮೊಬೈಲ್ ಮುಖಾಂತರ. ಹಾಗಾಗಿ ಎಚ್ಚರ, ಏನಿದು ಸೈಬರ್ ಅಟ್ಯಾಕ್, ಯಾವ ರೀತಿ ಯಾವ ರೀತಿ ಇದು ಸೈಬರ್ ಅಟ್ಯಾಕ್ ಮಾಡ್ತಾ ಇದೆ ಅನ್ನೋದು ನೋಡೋಣ. ಎಚ್ಚರವಾಗಿರಿ, ಬನ್ನಿ ಶುರು ಮಾಡೋಣ. ನೀವು ಕೊನೆವರೆಗೂ ನೋಡಿ, ನಿಮ್ಮ ಮೊಬೈಲ್ ಪ್ರೊಟೆಕ್ಟ್ ಮಾಡ್ಕೊಳ್ರಿ. ನೀವು ಕೂಡ ನಿಮ್ಮ ಒಂದು ಸಂಪೂರ್ಣವಾದಂತಹ ಒಂದು ಮೊಬೈಲನ್ನು ಪ್ರೊಟೆಕ್ಟ್ ಮಾಡೋದು ಹೇಗೆ, ಹೇಗೆ ಸೈಬರ್ ಅಟ್ಯಾಕ್ ಮಾಡ್ತಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ವಾಟ್ಸಪ್, ಫೇಸ್ಬುಕ್, ಟೆಲಿಗ್ರಾಮ್ ಮೂಲಕ ವೈರಸ್ ಅಟ್ಯಾಕ್ ಮಾಡ್ತಾ ಇದೆ ಪಾಕಿಸ್ತಾನ. ಭಾರತೀಯರ ಒಂದು ಪ್ರಜೆಗಳಲ್ಲಿ ಈ ಒಂದು ಪಾಕಿಸ್ತಾನ ಕೈಗೆ ಆಗದ ನರಿಬುದ್ಧಿಯನ್ನು ಇಲ್ಲಿಯೂ ಕೂಡ ತೋರಿಸ್ತಾ ಇದೆ. ವಾಟ್ಸಪ್, ಫೇಸ್ಬುಕ್, ಟೆಲಿಗ್ರಾಮ್ ಮೂಲಕ ವೈರಸ್ ಅಟ್ಯಾಕ್ ಮಾಡ್ತಾ ಇದೆ, ಹುಷಾರಾಗಿರಿ. ನೋಡಿ, ಹಾಗಾದರೆ ಏನಿದು ಪಾಕಿಸ್ತಾನದ ಒಂದು dance of the Hillary virus ಅಂದರೆ, ಈ ವೈರಸ್ ಯಾವುದು ಅಂದರೆ dance of the Hillary virus ಅಂತ ಬರ್ತಾ ಇದೆ. ನೋಡಿ, ಈ ಭಾರತದ ಮೇಲೆ ಪಾಕಿಸ್ತಾನದಿಂದ ಬಿಗ್ಗೆಸ್ಟ್ ಸೈಬರ್ ಅಟ್ಯಾಕ್ ಇದು. ಯಾಕಂದರೆ ಈ ಒಂದು ಅಟ್ಯಾಕ್ ಇದೆಯಲ್ಲ, ತುಂಬ danger attack, dance of the Hillary virus. ಇದರಿಂದ ಹೇಗೆ ತಪ್ಪಿಸ್ಕೊಳ್ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಹೊಸದಾಗಿ ನಾವು ನೋಡೋದಾದರೆ ಯಾವುದೇ ಫೈಲನ್ನು ನಾವು ತೆಗಿಬಾರ್ದು. ಅಂದರೆ ನಿಮ್ಮ ಮೊಬೈಲ್ಗಳಲ್ಲಿ ಹೊಸ ಹೊಸ ಫೈಲ್ಗಳನ್ನು, ಇವಾಗ ಹೊಸ ಜಿಮೈಲ್ ಅಕೌಂಟ್ ಮಾಡುವಂಥದ್ದು, ಹೊಸ ಟೆಲಿಗ್ರಾಮ್ ಅಕೌಂಟ್ ಮಾ ಓಪನ್ ಮಾಡುವಂಥದ್ದು, ಹೊಸದಾಗಿ ಫೇಸ್ಬುಕ್ ಅಕೌಂಟ್ ಓಪನ್ ಮಾಡುವಂಥದ್ದು, ಹೊಸದಾಗಿ ನಿಮ್ಮ ಒಂದು ಟ್ವಿಟರ್ ಅಕೌಂಟ್ ಓಪನ್ ಮಾಡುವಂಥದ್ದು, ವಾಟ್ಸಪ್ ಅಕೌಂಟ್ ಓಪನ್ ಮಾಡುವಂಥದ್ದು, ಯಾವುದನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡುವಂಥದ್ದು ಮಾಡಲಿಕ್ಕೆ ಹೋಗಬೇಡಿ. ಹೊಸದಾಗಿ ಅಕೌಂಟ್ಗಳನ್ನು ನೀವು ಕ್ರಿಯೇಟ್ ಮಾಡಿದಿರ ಕ್ರಿಯೇಟ್ ಮಾಡಿದರೆ ನಿಮಗೆ ವೈರಸ್ ಅಟ್ಯಾಕ್ ಆಗುತ್ತೆ, ನೆನ್ಪಿಟ್ಕೊಳ್ರಿ. ನಿಮ್ಮ ಓನ್ ಆದಂತಹ ಡಾಕ್ಯುಮೆಂಟ್ಸ್ಗಳು, ಓನ್ ಆದಂತಹ ಫೋಟೋಸ್ಗಳು ವೈರಲ್ ಆಗ್ತವೆ. ಪಾಕಿಸ್ತಾನದ ಒಂದು ಸೈಬರ್ ಅಟ್ಯಾಕ್ ಮಾಡಿ ನಿಮ್ಮ ಪರ್ಸ್ನಲ್ ಡಾಕ್ಯುಮೆಂಟ್ಸ್ಗಳನ್ನು ಅದು ತೆಗೆದುಕೊಳ್ಳುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಹೊಸದಾಗಿ ಅಕೌಂಟ್ಸ್ಗಳನ್ನು ಓಪನ್ ಮಾಡಲಿಕ್ಕೆ ಹೋಗಬೇಡಿ. ಇದು ತುಂಬ ಡೇಂಜರಾಗಿ ನಿಮಗೆ ಹೇಳಿಕೊಡ್ತಾ ಇದೆ ನೋಡಿ. ನೆಕ್ಸ್ಟು ಈ ಇಲ್ಲಿ ವಿಡಿಯೋ ಡಾಕ್ಯುಮೆಂಟ್ಸ್ ತೆಗೆದ ತಕ್ಷಣ ಮಾಹಿತಿ ಇಲ್ಲಿ ಸೋರಿಕೆ ಆಗ್ತದೆ.
ಬಳಕೆದಾರರ ವೈಯಕ್ತಿಕ ಒಂದು ಬ್ಯಾಂಕಿಂಗ್ ವಿವರಗಳನ್ನು ಇಲ್ಲಿ ಕಳ್ಳತನ ಮಾಡುವಂತಹ ಒಂದು ಕೆಲಸವನ್ನು ಕ- ಪಾಕಿಸ್ತಾನ ಮಾಡ್ತಾ ಇದೆ. ನರಿ ಬುದ್ಧಿ ಇರುವಂತಹ ಪಾಕಿಸ್ತಾನ ಇವತ್ತು ಸೈಬರ್ ಅಟ್ಯಾಕ್ದಿಂದ ನೀವು ವೈಯಕ್ತಿಕ ನಿಮ್ಮ ವೈಯಕ್ತಿಕ ಬ್ಯಾಂಕಿಂಗ್ ವಿವರಗಳನ್ನು ಕೂಡ ಕಳ್ಳತನ ಮಾಡ್ತಾ ಇದೆ. ಆದ ಕಾರಣ ನೀವೇನು ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಹೊಸದಾಗಿ ನೀವು ಅಕೌಂಟ್ಸ್ಗಳನ್ನು ಓಪನ್ ಕ್ರಿಯೇಟ್ ಮಾಡಲಿಕ್ಕೆ ಹೋಗಬೇಡಿ. ಇದ್ದಂತಹ ಒಂದು ಅಕೌಂಟ್ಸ್ಗಳನ್ನು ತುಂಬ ಸೆಕ್ಯೂರ್ ಆಗಿ ನೀವು ಇಟ್ಕೊಳ್ರಿ. ಯಾವುದೇ ಕಾರಣಕ್ಕೂ ಒಂದು ಲಿಂಕ್ ಬಂದರೂ, ವಿಡಿಯೋ ಮುಖಾಂತರ ಲಿಂಕ್ ಬಂದರೂ ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡೋವಂಥದ್ದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾವುದೇ ಒ ಟಿ ಪಿ ಬಂದರೂ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಲಿಂಕ್ ಬಂದರೂ ನೀವು ಅದನ್ನು ಕ್ಲಿಕ್ ಮಾಡಿ ಓಪನ್ ಮಾಡಿ ಆ ವಿಡಿಯೋವನ್ನು ನೋಡಲಿಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಒಂದು ವೇಳೆ ನೋಡಿದ್ದೇ ಆದರೆ ನಿಮ್ಮ ಬ್ಯಾಂಕ್ ವಿವರಗಳು ಕಳ್ಳತನ ಆಗ್ತದೆ, ನಿಮ್ಮ ಹಣವನ್ನು ಕೂಡ ದೋಚ್ತಾರೆ, ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಕೂಡ ಹೋಗ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.